ಮಮ್ಮಿ, ನಡೆದ್ ನಡೆದ್ ಕಾಲು ನುಸಕತ್ತಾವ. ಒಂದು ಆಟೋ ತಗೊಂಡು ಹೋಗು ನಮ್ಮ ಮನೆಗೆ, ನಾನು ನಡ್ಯಕ್ ಆಗಂಗಿಲ್ಲ ಇನ್ನು.
ಗೆಡ್ಡೆ ತಿರ್ಗೊಂಡ್ ಕೊಟ್ಟನೆ ಅಂದ್ರ ಹಾಂ ಹನುಮಪ್ಪನ ಗತಿ ಹತ್ತಿರ್ಬೇಕು ಮಕ. ರೊಕ್ಕ ಏನು ಮ್ಯಾಗಿದ್ದ ಉದುರ್ತಾವಂತ ಮಾಡಿ ಏನ? ನಡಿ ಸುಮ್ಮನೆ. ಏನು ಕಾಲು ಏನು ಸೌದ್ ಹೋಗಂಗಿಲ್ಲ. ಎಲ್ಲ ಫೆಸಿಲಿಟಿ ಕೊಟ್ಟು ಫೇಲ್ ಆದ್ಲು. ಇನ್ನು ಮತ್ತೆ ಆಟೋ ಅಂತಿಕ್ಕಿಗೆ.
ಅದಕ್ಕೆ ಇದಕ್ಕೆ ಏನು ಸಂಬಂಧ? ಅದ ಬೇರೆ, ಇದ ಬೇರೆ.
ಸುಮ್ಮನೆ ನಾನು ಕೂಡ ಮಾತಾಡಕ್ಕೆ ಹೋಗ್ಬೇಡ, ಬಾಯ್ ಮುಚ್ಕೊಂಡು ಸುಮ್ಮನೆ ಇರು. ಮೊದ್ಲೇಕ ನಮ್ಗೆ ಸಿಟ್ಟು ಆ ನಮೂನಿ ಬಂದತಿ.
ಮಮ್ಮಿ, ಬಿಸಿಲು ಭಾಳ ಐತಿ, ನಾನು ನಡ್ಯಕ್ ಆಗಂಗಿಲ್ಲ ಮಮ್ಮಿ. ಪ್ಲೀಸ್ ಆಟೋ ಮಾಡಿ ಕರ್ಕೊಂಡು ಹೋಗ ಮಮ್ಮಿ.
ಮಮ್ಮಿನೂ ಇಲ್ಲ ತಿಮ್ಮಿನೂ ಇಲ್ಲ, ಬಾಯ್ ಮುಚ್ಕೊಂಡು ಬಾ. ಹಾಯ್, ಹೆಂಗದೀಯ ಸರೋಜಿ? ನೀವು ಯಾರಂತ ಗೊತ್ತಾಗ್ಲಿಲ್ಲ ನನಗೆ. ಅಷ್ಟು ಲಗು ನೆನಪಾರಿದೆ ನಾನು ನಿನ್ನ ಹಳೆಯ ದೋಸ್ತಿಲೇ ಚಮೇಲಿಲಿ. ಅಯ್ಯೋ ಚಮೇಲಿ, ಇದು ಎಲ್ಲಿ? ಅಲ್ಲ, ಈ ಹೋದ ವರ್ಷ ಭೇಟಿಗಿದ್ದೀವ, ಆಗ ಬೇರೆ ಇದ್ದಿ, ಈಗ ಬೇರೆ ಇದ್ದಿ, ಭಾರಿ ಬದಲಾಗಿ ಬಿಡು. ಏನು ನಿನ್ನ ಹೊಸ ಅವತಾರ, ಏನು ಕತಿ? ಈ ಸೀರೆ ಉಟ್ಕೊಂಡಿದ್ರ ನನಗೆ ಗುರ್ತು ಹತ್ತಿತ್ತನ್ನು, ಚೂಡಿದಾರ ಹಾಕಿ ನನಗೆ ಯಾವಾಗ ಗುರ್ತು ಹತ್ಬೇಕು? ಏನು ಬದಲಾಗಿಲಿ? ಕಾಲಕ್ಕೆ ತಕ್ಕಂತೆ ಬದಲಾಗ್ಬೇಕಲ್ಲಲೇ ಸರೋಜಿ. ಅಲ್ಲ, ಏಕದುಮ್ಕ ಇಟ್ಟು ಬದಲಾಗೋದಂದ್ರ ಏನು ಏನಾರ ಜಾಕ್ಪಾಟ್ ಹೊಡಿತೇನ? ಒಂಥರ ಜಾಕ್ಪಾಟವ. ಅದೇನ ಅಂತಾರಲ್ಲೇ, ಭಗವಾನ್ ದೇತಾ ಹೇ ತೋ ಚಪ್ಪರ್ ಪಾರ್ಕೆ ದೇತಾ ಹೇ ಅಂತಾರಲ್ಲ, ಹಂಗ ದೇವರು ಕರುಣೆ ಶೂನ್ಯ ಯವ್ವ. ಈಗೆಲ್ಲ ಐಸಿರಿ ಐತಿ ನೋಡಿ ನನಗೆ. ಎಲ್ಲ ಕಳ್ಕೊಂಡು ಬೀದಿಗೆ ಬರುವಂಥ ಪರಿಸ್ಥಿತಿ ಬಂದಿತ್ತು. ಈಗ ದೇವರು ಎಲ್ಲ ಕೊಟ್ಟಾನ. ಒಂದ ವರ್ಷದಾಗ ಪಿಕಪ್ ಆದ್ ನೋಡ್ ನಾನು. ಹೌದಾ? ಅದೇನ್ಲಿ, ಏನಾರ ಬ್ಲ್ಯಾಕ್ ಮ್ಯಾಜಿಕ್ ಅದು ಅಂತಾರಲ್ಲ, ಹಂಗೆ ಏನಾರ ಮಾಡಿದೇನ? ಇದು ಒಂಥರ ಬ್ಲ್ಯಾಕ್ ಮ್ಯಾಜಿಕ್. ನೀ ಹ್ಞೂ ಅಂದೆ ಅಂದ್ರೆ ನಿನ್ನ ಕಾರ್ನಾಗ ಅಡ್ಡಾಡೋಂಗೆ ಮಾಡ್ತೀನಿ ನೋಡು. ಅದು ಹೆಂಗೆ ಹೇಳು ಯವ್ವ, ನಾನು ಮಾಡ್ಯಾರ ಮಾಡ್ತೀನಿ. ಯವ್ವ, ಒಬ್ಬಾಕಿ ಅಕ್ಕ ಅದಾಳವ, ಆಕಿ ಪುಣ್ಯದಿಂದ ಇಷ್ಟು ಮ್ಯಾಗ ಬಂದೆ ನಾನು. ಹಾಂ, ಮೊದ್ಲೇಕ ನನಗೊಬ್ರು ಹಂಗೆ ಪರಿಚಯದಾರ ಹೇಳಿದ್ರು. ಮೊದ್ಲೇಕ 25,000 ರೂಪಾಯಿ ಹಾಕಿನ್ಯಾ, ಅವ್ರು ತಿಂಗಳ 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 ನನಗೆ 4-4 ಸಾವಿರ ರೂಪಾಯಿ ಹಾಕಿದ್ರು. ನಾನು ಅಯ್ಯೋ ದೇವ್ರ, ದುಡಿಯಂಗಿಲ್ಲ ದುಃಖ ಬಿಡಿಯಂಗಿಲ್ಲ, ತಿಂಗಳ 4,000 ರೂಪಾಯಿ ಕೊಡ್ತಾರಂತೇಳಿ ಮತ್ತೊಂದಿಷ್ಟು ಹಾಕಿದ್ನಿವ. ನಾವು ಹೆಂಗೆ ಹೆಂಗೆ ರೊಕ್ಕ ಭಾಳ ಹಾಕಿವಲ್ಲ, ಹಂಗಂಗೆ ರೊಕ್ಕ ಭಾಳ ಬರ್ತೈತಿ. ಈಗ ನಾನು 5 ಲಕ್ಷ ರೂಪಾಯಿ ಹಾಕೀನಿ. ನಂದು ತಿಂಗಳಿಗೆ ಟರ್ನ್ ಓವರ್ನ ಎಷ್ಟೈತಿ ಗೊತ್ತನ? ಒಂದು 2 ಲಕ್ಷ ರೂಪಾಯಿ ಟರ್ನ್ ಓವರ್ನ ಐತಿ ನೋಡು. ಹಿಂಗೆ ನೋಡಿ ನಾ ಮುಂದೆ ಬಂದಿದ್ದು. ಯಾರ ಮುಂದೆ ಮಿಸ್ಗಾಕ್ ಹೋಗಿಲ್ವಾ, ನೀನು ಮಿಸ್ಗಾಕ್ ಹೋಗಬೇಡ. ಸುಮ್ಮನೆ ನೀ ಏನೋ ಪೇಟೆಂಟ್ ಕೇಳತ್ತೆ ಅಂತ ನೀನು ಮುಂದೆ ಹೇಳಾಕತ್ತೀನಿ ನೋಡು. ಹೌದಾ? ಏ ನನಗೂ ಹಂಗತಿ ಮಾಡಿಸ್ಲಿ, ಯಾರ ಪರಿಚಯ ಇದ್ರು ಹೇಳು, ನಾನು ಹಂಗತಿ ರೊಕ್ಕ ಹಾಕಿನಿ. ಆದ್ರೆ ನೀ ಯಾರ ಮುಂದೆ ಹೇಳ್ಬಾರ್ದವ, ಇದು ನನ್ನಲ್ಲಿ ನಿನ್ನಲ್ಲಿ ಆಟೋ ಇರ್ಬೇಕು. ಮಂದಿಗೆ ಹೇಳಿದ್ರು ಈ ನಾ ರೊಕ್ಕ ಹಾಕವ ಹಿಂದೆಗಡೆ ಆದಾತು ಲಾಳಾತು ಲೊಟ್ಟಾತು ಅಂತಂತಾವು. ಯಾರಿಗೂ ಹೇಳಂಗಿಲ್ಲ, ಹೇಳು ನೋಡು. ನನಗೂ ಒಬ್ಬಾಕಿ ಹೆಣ್ಮಗಳ ಇನ್ನೂ ಲಗ್ನ ಐತಿ, ಮುಹೂರ್ತ ಐತಿ, ನಮ್ದರ ಕೂಡ್ ಕುಟುಂಬ. ನಮ್ಮ ಮನ್ಯಾಗ ಇನ್ನೂ ಬ್ಯಾರೆ ಆಗಿಲ್ಲ. ಅದಕ್ಕೆ ಮತ್ತು ಮಗಳನ್ನ ಚಲೋ ಮನೆತನ ಕೊಡ್ಬೇಕಂದ್ರೆ ರೊಕ್ಕ ಪಕ್ಕ ಗಾಂಗ ವರದಕ್ಷಿಣೆ ಕೊಟ್ಟಾಗಲ್ಲೇ ಚಲೋ ಮನೆತನ ಸಿಗುದು. ಅದಕ್ಕೆ ನನಗೂ ಒಂದಿಟ್ಟು ಹೇಳು, ನಾನು ರೊಕ್ಕ ಹಾಕಿ ನಮ್ಮ ಮನೆಯವ್ರ ತುಡಿಗಿಲ್ಲಿ. ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಇಂಥವು ಬ್ಯಾಡ ಅಂತಾರ. ಆಯ್ತಾ ಹಂಗಾದ್ರೆ. ಎಷ್ಟದಾವ ನಿನ್ನ ಕಡೆ ಈಗ ರೊಕ್ಕ? ನಮ್ಮ ಮನೆಯವ್ರ ತುಡಿಗಿಲ್ಲಿ ಇಲ್ಲ ಇಲ್ಲ ಅಂದ್ರೂ 1 ಲಕ್ಷ ರೂಪಾಯಿ ಐತಿ ನೋಡು. ಹಾಂ, 1 ಲಕ್ಷ ರೂಪಾಯಿ ಹಾಕಿನಿ. ಆತಾಳ, ಹಂಗಾರೆ ನಿನ್ನ ನಸೀಬ್ ಕುಲಾಯಿಸ್ತು. ತಿಂಗಳ ಏನಿಲ್ಲ ಅಂದ್ರೂ ಒಂದು 10,000 ರೂಪಾಯಿ ಕಣ್ಣು ಮುಚ್ಕೊಂಡು ಬರ್ತತಿ ನಿನಗೆ. ನೋಡಿಲ್ಲಿ, 10 ತಿಂಗಳದಾಗ ನಿನ್ನ ರೊಕ್ಕ ಒಟ್ಟು ಮನಿ ಬರ್ತತಿ. ಅದು ಹಂಗೆ ದಿನ ದುಡಿತಾನೆ ಇರ್ತತಿ, ಗೊತ್ತನ? ಆತ ಬರ್ಲಿ ಹಂಗಾದ್ರೆ. ನನಗೂ ಪರಿಚಯ ಮಾಡಿಸ್ ಬಾ. ಇವತ್ತು ಬೇಡ, ನಾಳೆ ನಾ ಫೋನ್ ಹಚ್ತೀನಿ ಬರಾಕಂತೆ. ಅಂದಂಗೆ ಈಕಿ ಮಗಳನು ದೊಡಕೆಗ ನಿನ್ನ ಮಗಳು ಏನು ಓದ್ತಾಳ? ಇವ ಡಿಗ್ರಿ ಮಾಡಕತ್ತಾಳ. ಮೊದ್ಲೇಕೆಲ್ಲ ರ್ಯಾಂಕ್ ತಗೊಂತಿತ್ತು. ಏನಾತು ಏನಯ್ಯವ್ವ, ಫೇಲ್ ಆಯ್ಕೊಂತತ್ ನೋಡು ಮಗಳು. ಏನು ಬಂದತ್ತೇನವ ನನ್ನ ಮಗಳಿಗೆ, ಆ ನಮೂನೆ ಆಗೈತಿ. ಮೊದ್ಲಿಗೆ ಎಷ್ಟು ಚಂದ ಓದ್ತಿತ್ತು ನನ್ನ ಮಗಳು. ಹಿಂಗೇನ ಆಗೈತಂದ್ರ ಯಾರ ಏನೋ ಒಗತ ಮಾಡ್ಯಾರ. ನನಗೆ ಅಲ್ಲಿ ಒಬ್ರು ಸ್ವಾಮೀಜಿ ಅದಾರ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬಾ, ಒಂದು ಅಂತರ ಮಾಡಿಸಿ ಕಟ್ಟು. ಯಾಕಂದ್ರೆ ಇವು ಓದು ಹುಡುಗರಿಗೆ ಅವು ಆಗ್ಲಾರ್ದವ್ರು ಹಂಗತಿ ಮಾಡ್ಸಿರ್ತಾರ, ಓದುವಂಗೆ ಆಗ್ಬಾರ್ದು ಅಂತೇಳಿ. ನನ್ಗೆ ಒಬ್ರು ಅಜ್ಜಾರ ಅದಾರ ಬಾ, ಅವ್ರ ಹತ್ರ ಕರ್ಕೊಂಡು ಹೋಗ್ತೀನಂತ. ಆಟ ಮಾಡಿ ಪುಣ್ಯ ಕಟ್ಕೊರವ, ಹೋಗು ನಡಿ ಹಂಗಾದ್ರೆ. ಒಂದಿನ ನಮ್ಮ ಮನ್ಯಾಗ ಸುಮಿತ್ರೋ ಇರ್ಲಿಕ್ಕಂದ್ರ paaru ಇರ್ಲಿಕ್ಕಂದ್ರ ಮನ್ಯಾಗ ನೋಡು, ಎಲ್ಲಿ ಬೇಕಾದಲ್ಲಿ ಅಲ್ಲೇ ಒಗೆದು ಬಿಟ್ಟಿರ್ತಾವ ಸಾಮಾನನ್ನ. ಚಾ ಕುಡ್ದ ಕಪ್ಪ ಅಲ್ಲೇ, ಎಣ್ಣೆ ಹಚ್ಕೊಂಡಾರ ಅಲ್ಲೇ ಇಟ್ಟಾರ. ಟವಲ್ ಒರೆಸ್ಕೊಂಡು ಅಲ್ಲೇ ಜ್ಯೋತಿ ಎಡಿಗೆ ಹೋಗ್ಬಿಟ್ರ. ಇನ್ನು ಯಾರ ಚಾಪಿ ಹಾಸ್ಕೊಂಡಾರ ಹಂಗ ಬಿಟ್ಟು ಎದ್ದು ಬಿಟ್ರ. ಈ ಮನ್ಯಾಗ ಪಾಪ ಸುಮಿತ್ರಿ ಒಂದ ದಗದ ಮಾಡೋದು ಬಿಟ್ರ ಆಕಿ ಮಗಳು, ಇಲ್ಲಾಂದ್ರೆ paaru ಮಾಡ್ಬೇಕು.
ಸುಮಿತ್ರಿ, ಎಲ್ಲಿದಿ? ನಂದು ಇನ್ನೊಂದು ಹಳದಿದು ಶರ್ಟ್ ಇತ್ತಲ್ಲ, ಕೊಡ್ಬಾ ಅದನ್ನ. ಎಷ್ಟು ಹುಡುಕಿದ್ರು ಸಿಗವಲ್, ಬಾರ. ನನಗೆ ಹೊತ್ತಾಗಿತ್ತು, ಬಾ, ನಾನು ಅರ್ಜೆಂಟಾಗಿ ಹೋಗ್ಬೇಕು.
ಯಾಕಪ್ಪ ನಿಮ್ಮ ಶರ್ಟ್ ನಿಮಗೆ ಸಿಗಂಗಿಲ್ಲನ? ಅದಕ್ಕೂ ನಿನ್ನ ಹೆಂಡತಿನ ಕರಿಯದನ? ಅಲ್ಲೇ ಎಲ್ಲರ ಇರ್ತತ್ ನೋಡು, ಹುಡುಕ್ ತಗೋ. ಮುಂದಿದ್ರ ಕಣ್ ಕಾಣಂಗಿಲ್ಲ ನಿಮಗ.
ಏ, ಎಲ್ಲ ಕಿತ್ತಾಕಿದ್ದಾತ್ ಬೇ. ಎಲ್ಲಿ ಆಕಿ ಸುಮಿತ್ರಿ?
ಯಾಕಪ್ಪ ಮನ್ಯಾಗ ಒಟ್ಟರು ಆಕಿ ನಬಿಕಿನ ಜೀತದ ಇಟ್ಕೊಂಡಿರೇನ? ಆ ಸುಮಿತ್ರಿಗೆ ತಗದ ಮಾಡಿ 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 ಜಡ್ಡು ಬಂದತ್ ನೋಡು. ಅದಕ್ಕೆ ದವಾಖಾನೆ ಕರ್ಕೊಂಡು ಹೋಗ್ಯಾಳ ಪಾರವ್ವ. ಒಬ್ರು ಇತ್ತನ ಕಡ್ಡಿ ತೆಗೆದು ಇತ್ತ ಹಾಕಂಗಿಲ್ಲ. ಅದ ಒಂದ ಪಾರವ್ವ ಬಿಟ್ರ ಅದಟ್ ಮಾಡ್ತತಿ ಅಷ್ಟ, ಯಾರೊಬ್ರು ಏನೂ ಮಾಡೋರಿಲ್ಲ. ನೀನಂಕ್ರು ಬರೀ ಹೊಲ ಮನಿ ಇದಟ್ಟ ನೋಡ್ಕೊಂತ ಹೋಗು. ಹೆಂಡತಿಗೆ ಏನಾಗೈತಿ ಏನು ಬಿಟ್ಟೈತಿ ಅಂತ ಒಂದಿನ ನಾರ ಕೇಳ್ತೀಯ? ಪಾಪ ಅದು ಬಾಯಿ ಸತ್ತಿದ್ದೈತಿ ಅಂತೇಳಿ ಸುಮ್ಮನೆ ಇದ್ದು ಬಿಡುದು. ಅದ್ರದನು ಕೇಳಬೇಡ, ತನು ಕೇಳಬೇಡ.
ನನಗೇನು ಹೇಳಂಗೇ ಇಲ್ಲ ಬೇ ಹೋಗಕ್ಕೆ. ಮತ್ತು ಆರಾಮ ಐತೋ ಬಿಟ್ಟೋ ನನಗೆ ಹೇಳಿದ್ರು ಗೊತ್ತಾಕಿತ್ತು.
ಎಲ್ಲ ಹೇಳ್ದಾಗ ಅರ್ಥ ಮಾಡ್ಕೊಳೋದನ? ಕಣ್ಣಲ್ಲಿ ನೋಡ್ತೀರಿ ಇಲ್ಲ, ಗೊತ್ತಾಗಂಗಿಲ್ಲನ? ಇಷ್ಟು ವರ್ಷ ಆತ್ ಸಂಸಾರ ಮಾಡಕತ್ತು, ಹೆಂಗ ಏನ್ ಕತಿನ ನೋಡಿ. ಒಂದು ಚಾಪಿ ಹಾಸಿ ಅಲ್ಲೇ ಇಟ್ಟಾವ. ಒಳಗಡೆ ಹೋಗಿ ಇಟ್ಟು ಬರ್ತೀನಿ ತಡಿ. ಏನ ತಪ್ಪು ತಿಳ್ಕೊಬೇಡಪ್ಪ. ನಮಗೂ ಈ ಮನ್ಯಾಗ ಹಕ್ಕೈತಿ, ಅದಕ್ಕೆ ಆಸ್ತಿ ಒಳಗೆ ಪಾಲ್ ಬೇಕು. ನೀವು ಕೊಟ್ರಿ ಅಂದ್ರೆ ನಾವು ಇವತ್ತ ಹೋಗಿ ಬಿಡ್ತೀವಿ.
ನೋಡುವ ತಂಗಿ, ನನ್ನ ಹೆಸರಲ್ಲೇ ಭಾಳ ಇಲ್ಲ ಹೊಲ, ಒಂದು 3 ಎಕರೆ ಅಷ್ಟ. ಅಂದ್ರೆ ಸಣ್ಣ ಹಿಡುವಳಿ ಮಾಡ್ಬೇಕಂತೇಳಿ 3 ಎಕರೆ ಅಷ್ಟ ಮಾಡ್ಕೊಂಡಿನಿ. ಅದ್ರ ಮ್ಯಾಗ ಸಾಲ ಕೊಡ್ತಾರಂತೇಳಿ.
ಇನ್ನು ತಮ್ಮನ ಹೆಸರಲ್ಲೇ 2 ಎಕರೆ ಐತಿ. ಉಳ್ಕಿದ್ದ ಆಸ್ತಿ ಎಲ್ಲ ಅವ್ವ ಅಪ್ಪನ ಹೆಸರಲ್ಲೇ ಐತಿ.
ಏನ್ ತಂದೆ ಮಕ್ಕಳು ನಾಟಕ ಆಡಕತ್ತೀರನ ಏನ? ಅವು ನೋಡಿದ್ರ ಆ ಹೊಲದ ಮ್ಯಾಗ ಸಾಲ ಐತಿ, ಸಾಲ ಹರಿದು ತಗೊಂಡು ಹೋರಿ ಹೊಲ ಅಂತ ಆಕೆಂತಾಳ. ನೀ ನೋಡಿದ್ರ ಹಿಂಗತಿ ಅಂತಿ. ಯಾಕ ನಮ್ನೇನ ಮಂಗ್ಯಾ ಆಡ್ಸೋರ್ನ ಮಾಡಿ ಹಂಗ? ಮತ್ತೆ ಹೊಲದ ಜಗಳ ತಕೊಂಡ್ರೇನ? ನಾ ಹೇಳೇನಿ, ಸಾಲ ಮಾಡಿವ್ ನಾವು ಹೊಲದ ಮ್ಯಾಗ, ಸಾಲ ಕಟ್ರಿ ತಗೊಂಡ್ ಹೋರಿ. ಯಾರಿಗೋಸ್ಕರ ಸಾಲ ಮಾಡ್ರಿ ನೀವು? ನಮಗೋಸ್ಕರ ಏನಾರು ಸಾಲ ಮಾಡಿರೇನ? ಇಲ್ಲಲ್ಲ, ನಿಮಗ ನಿಮ್ಮ ಮನೆ ಖರ್ಚಿಗೆ ಮಾಡ್ಕೊಂಡಿರಿ. ನಾವ್ ಯಾಕೆ ಸಾಲ ಕಟ್ಟಿ ಹೊಲ ತಗೊಂಡು ಹೋಗ್ಬೇಕು? ಇದನ್ನ ಯಾರ ಮುಂದಾರ ಹೇಳ್ರಿ. ನಮ್ಗದೇನು ಗೊತ್ತಿಲ್ಲ, ನಮಗ ಹೊಲ ಬೇಕಂದ್ರೆ ಬೇಕು ಅಟ್ಟ. ನೋಡವ, ನಾನು ನಿಮ್ಮಪ್ಪ ಸಾಲ ಮಾಡಿದ್ದು ನಾವು ನಮ್ಮ ಮಕ್ಕಳನ್ನ ಜೋಪಾನ ಮಾಡಕ್ ಮಾಡಿಲ್ಲ. ನಿಮ್ಮ ಲಗ್ನ ಮಾಡಿವ್ 4 ಮಂದಿದು, ಆಮೇಲೆ ಎಲ್ಲ ಖರ್ಚು ವೆಚ್ಚ ನೋಡ್ಕೊಂಡೆವು. ಅದು ಆತು. ಈಗೇನು ಸಾಲ ಮಾಡಿರಿ, ಎದಕ್ಕೆ ಮಾಡಿರಿ ಅಂತ ಕೇಳಿದ್ರಲ್ಲ, ಇದನ್ನ ನಿಮ್ಮಪ್ಪನ ಆಪ್ರೇಷನ್ಗೆ ಮಾಡಿತ್ತು ಸಾಲನ. 10 ಲಕ್ಷ ರೂಪಾಯಿ ಹಾರ್ಟ್ ಆಪ್ರೇಷನ್ ಮಾಡ್ದಾಗ 10 ಲಕ್ಷ ರೂಪಾಯಿ ಹೋತ್ ನಿಮ್ಮ ಅಪ್ಪಗ. ಮತ್ತು ಅದನ್ನ ಯಾರು ಕೊಡ್ತಾರವ 10 ಲಕ್ಷ ರೂಪಾಯಿನ? ಮತ್ತು ಹೊಲದ ಮ್ಯಾಗ ಸಾಲ ತೆಗೆದು ನಿಮ್ಮಪ್ಪನ ಆಪ್ರೇಷನ್ ಮಾಡ್ಸೈತಿ. ಇನ್ನ ನಂದು ಅದು ಗರ್ಭಾಶಯ ಆಪ್ರೇಷನ್ ಆತು, ಅದ್ರ ರೊಕ್ಕ ಯಾರು ಕೊಟ್ರು? ಅದನ್ನು ಸಾಲ ತೆಗ್ದ ಮಾಡೀವಿ. ನೀವು ಯಾರ ಕೊಟ್ರೇನ? ಈ ಸಾಲ ಕಟ್ಟಂಗಿಲ್ಲ ಅಂದ್ರೆ ಹೆಂಗವ? ಯಾರಿಗೋಸ್ಕರ ಮಾಡೈತಿ? ನಿಮ್ಮ ತಂದೆ ತಾಯಿಗೋಸ್ಕರ ಹೌದಿಲ್ಲ? ಅದಕ್ಕೆ ಸಾಲ ಕಟ್ಟಿ ತಗೊಂಡು ಹೋರು ಹೊಲನ. ಯಾಕ ನಾವ್ಯಾಕೆ ಸಾಲ ಕಟ್ಟಬೇಕು? ತೆಲಿಗಿಲಿ ಕಟ್ಟತ್ತ ನಂದು? ಅದನ್ನ ನಿಮ್ಮ ಗಂಡ ಮಕ್ಳು ಅದಾರಲ್ಲ ಅವ್ರು ಕಟ್ಬೇಕು, ನಾವ್ಯಾಕೆ ಕಟ್ಬೇಕು? ಯಾಕ ಗಂಡ ಮಕ್ಳಿಗೆ ಎಷ್ಟ ತಂದೆ ತಾಯಿ ಬೇಕನ? ಹೆಣ್ಣು ಮಕ್ಳಿಗೆ ತಂದೆ ತಾಯಿ ಇಲ್ಲನ? ಅವ್ರನ್ನೂ 9 ತಿಂಗಳ ಹೊಟ್ಟೆಗೆ ಇಟ್ಕೊಂಡು ಜೋಪಾನ ಜತ್ನ ಮಾಡೀನಿ, ನಿಮ್ಮನ್ನು ಜೋಪಾನ ಜತ್ನ ಮಾಡೀನಿ, ನಿಮ್ಮದು ಲಗ್ನ ಮುಹೂರ್ತ ಮಾಡೀನಿ, ನಿಮ್ಮ ಬಾಣೆತನ ಮಾಡೀನಿ, ಎಲ್ಲ ಮಾಡೀವಿ. ಮತ್ತು ಗಂಡ ಮಕ್ಕಳಟ ಯಾಕೆ ಹೊರಬೇಕವ ನಮ್ಮ ಹೊರಿನ? ನೀವು ಹೊರ್ರಿ, ಆಸ್ತಿ ಬೇಕಂದ್ರ ಈ ಹೊರೆ ಹೊರಬೇಕು. ನಾವು ಕೋಟಿಗೆ ಹೋಗ್ತೀವ, ಅಲ್ಲಿ ಹೆಂಗೆ ಇಸ್ಕೋಬೇಕು ಅನ್ನೋದು ಗೊತ್ತೈತಿ, ಅಲ್ಲಿ ತಗೊಂತೀನಿ ನಾನು. ಯಾ ಜಡ್ಜಿನ ಹತ್ರ ಹೋಗಿ ಹೋಗು, ನಾ ಬ್ಯಾಡ ಅನ್ನಂಗಿಲ್ಲ, ನಾನು ಕೇಳ್ತೀನಿ ಅಂತ. ಹೇಳ್ರಪ್ಪ, ಮತ್ತು ನಮ್ಮನ್ನ ಜೋಪಾನ ಜತ್ನ ಮಾಡೋರು ಯಾರು? ಮತ್ತು ಈಗ ಸಾಲ ಮಾಡೈತಲ್ಲ ಅದನ್ನ ಕಟ್ಟೋರು ಯಾರು? ಬರೀ ಗಂಡ ಮಕ್ಕಳಟ ಕಟ್ಬೇಕಂದ್ರೆ ಪಾಪ ಅವ್ರು ಬೇಡ್ಕೊಂಡಾರನ, ಮತ್ತು ಹೆಣ್ಣು ಮಕ್ಳಿಗೆ ಆಸ್ತಿ ಬೇಕಂದ್ರೆ ಅವರು ನಮ್ಮನ್ನ ಜೋಪಾನ ಮಾಡ್ಬೇಕು ಅಂತ ಕೇಳ್ತೀನಿ. ಅವರು ನ್ಯಾಯ ಇದ್ದಿದ್ದು ಇದ್ದಂಗೆ ಹೇಳ್ತಾರ, ಏನು ನಮ್ಮ ಪರವಾಗಿ ಹೇಳ್ತಾರೋ ನಿನ್ನ ಪರವಾಗಿ ಹೇಳ್ತಾರೋ ನೋಡೋಣಂತ. ಈಗ ಒಟ್ನ್ಯಾಗ ನೀವು ಹೊಲ ಕೊಡಂಗಿಲ್ಲ ಹೌದಿಲ್ಲ? ನಾನು ನಿಮ್ಮಪ್ಪ ಕೊಡಂಗಿಲ್ಲ ಅಂತಂದಿಲ್ಲ, ಸಾಲ ಕಟ್ರಿ ಹೊಲ ತಗೊಂಡ್ ಹೋಗ್ರಿ. ಇನ್ನೊಂದು, ನಾನು ಇಷ್ಟು ವರ್ಷ ನಿಮ್ಮನ್ನ ಜೋಪಾನ ಜತ್ನ ಮಾಡೀನಿ, ಎಲ್ಲ ಮಾಡೀನಿ, ಅದರ ಖರ್ಚು ಇತ್ತ ಮಗ್ಲಿಟ್ಟು ಹೊಲ ತಗೊಂಡ್ ಹೋರಿ. ಯಾ ಜಡ್ಜ್ ಕೇಳಿದ್ರು ಇದನ್ನ ಕೇಳ್ತೀನಿ ನಾನು. ಇನ್ನೆಲ್ಲ ಮುಗೀತಲ್ಲ, ಲಗ್ನದ್ದೆಲ್ಲ ಮುಗೀತು, ಇನ್ನು ಗಂಟು ಕಟ್ರಿ ನೀವು. ತವ್ರ ಮನ್ಯಾಗ ಹೆಣ್ಣು ಮಕ್ಕಳು ಭಾಳ ದಿನ ಇರಬಾರ್ದು, ನಡ್ರಿ ಇನ್ನು.
ಯೋ ಹಂಗ್ಯಾಕಂತಿ? ಇನ್ನೊಂದು 2 ದಿನ ಇರೋಲ್ಲ ಬಿಡು ತಂಗಿಯರು.
ಹೆಣ್ಣು ಮಕ್ಕಳು ಭಾಳ ದಿನ ತವ್ರ ಮನ್ಯಾಗ ಇರಬಾರ್ದು. ಕಷ್ಟ ಬಂದಾಗ ಮಾತ್ರ ಬರಬೇಕು, ಬಂದು ಇರುವಲ್ರಕ್ಕ. ಈಗೇನು ಅವ್ರಿಗೇನು ಕಷ್ಟ ಏನಿಲ್ಲ. ಸೊಸಿ ಲಗ್ನಕ್ಕಂತ ಬಂದಿದ್ರ, ಲಗ್ನ ಮಾಡಿದ್ರ, ಸೀರೆ ಕೊಡ್ರಿ ನಡ್ರಿ ಕಳ್ಸು. ಮತ್ತೆ ಏನೋ ಹೊಲ ಫಲ ಬೇಕಂತಂದ್ರಲ್ಲ, ಅದನ್ನ ಹೊಲ ಫಲ ಬೇಕನ್ನೋರು ರೊಕ್ಕ ತಗೊಂಬಂದು ಸಾಲ ಕಟ್ಟಿ ಹೊಲ ತಗೊಂಡು ಹೋಗ್ರಿ, ನಾವು ಬ್ಯಾಡ ಅನ್ನಂಗೆ ಇಲ್ಲ. ನೀನು ಒಬ್ಬಾಕಿ ತಾಯ, ಎಲ್ಲ ತಾಯಿಗಳು ಹೆಂಗಿರ್ತಾರೋ ನೀ ಹೆಂಗತಿ ಅದೆಯೋ. ಎಲ್ಲರೂ ತಾಯಿಗಳು ಹೆಣ್ಮಕ್ಳನ್ನ ಮೇಲ್ಗಟ್ಟಿದ್ರ ನೀನು ಬರೀ ಗಂಡು ಮಕ್ಕಳನ್ನ ಮೇಲ್ಗಟ್ತಿ.
ನಾ ಹೆಣ್ಣು ಮಕ್ಕಳನ್ನು ಮೇಲ್ಗಟ್ಟಿಲ್ಲ, ಗಂಡ ಮಕ್ಕಳನ್ನು ಮೇಲ್ಗಟ್ಟಿಲ್ಲ. ಮತ್ತೆ ಇನ್ನೊಂದು, ಹಂಗ ನಿಮ್ಮ ಹೆಣ್ಣು ಮಕ್ಕಳಿಗೆ ನೀವು ಎಷ್ಟು ತೊಗೊಂಡು ಹೋಗ್ತೀರಿ ಅಷ್ಟು ಆಸ್ತಿ ಕೊಡಬೇಕು. ಅಲ್ಲಿ ಅವ್ರಿಗೆ ಕೊಡೋ ಮಟ ನಾ ಇಲ್ಲಿ ಅಂಕರು ಕೊಡಂಗಿಲ್ಲ. ಇದ ಕೊನೆಯ ನಿರ್ಧಾರ ನಿಂದು, ಇದ ಫೈನಲ್. ಏನು ಹೊಳ ಮಳ ಕಿವುಚಾಡೋದು ಬೇಡ ಬೇಡ. ಹ್ಞೂ, ಇವತ್ತ ಬೇಡ, ನಾಳೆ ನಾಳೆ ಮಂಗಳವಾರ ಐತಿ, ಬೇಡ. ಬುಧವಾರ ದಿನ ಗಂಟು ಕಟ್ರಿ ಸಾಕಿದ್ದಿದ್ದು. ಒಂದು ಹುಚ್ಚಿಡ್ದತಿ ಆಸ್ತಿ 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 ಅಂತೇಳಿ ಎಲ್ಲ ಮಾಡೋದು ಮಟ್ಟಿ ಎಲ್ಲ ಮಾಡಿ. ತಂದೆ ತಾಯಿ ಅಂದ್ರೆ ಏನು ಕಣ್ಣಾಗ ಕನ್ನಂಗಿಲ್ಲನ? ಬರೀ ತಂದೆ ತಾಯಿ ಮಾಡಿದ್ದು ಆಸ್ತಿ ಅಟ ಬೇಕು. ಜೋಪಾನ ಜತ್ನ ಮಾಡಕ ತಂದೆ ತಾಯಿ ಬೇಕು ನಿಮಗ. ಮುಪ್ಪಾವಸ್ಥೆವಾಗಿಂದ ತಂದೆ ತಾಯಿ ಬ್ಯಾಡಲ್ಲ. ಇನ್ನು ಮ್ಯಾಗಿದ್ದ ಆಸ್ತಿ ತಗೊಂಡ್ ಹೋಗಿರಲ್ಲ. ನಾನು ನಿಮ್ಮಪ್ಪ ನಿನ್ನ ಮನ್ಯಾಗ ಒಂದ್ 2 ತಿಂಗಳ, ನಿನ್ನ ಮನ್ಯಾಗ ಒಂದ್ 2 ತಿಂಗಳ, ಇಲ್ಲಿ ಒಂದು 4 ತಿಂಗಳ ಹಿಂಗ ತೀರ್ತೀವಿ. ಗಂಡ ಮಕ್ಕಳಿಗಟ ಆಸ್ತಿ ತಗೊಂಡ್ ಹೋದ್ರಿ ಅಂದ್ರೆ ಗಂಡ ಮಕ್ಕಳಿಗೆ ಅಷ್ಟೇ ಅಲ್ಲ, ನಿಮ್ಮ ಮನ್ಯಾಗೂ ಇರ್ತೀವಿ, ನಮ್ಮನ್ನ ನೀವು ಸಾಕ್ಬೇಕಾಗತ್ತ. ನೀವು ಕಾನೂನು ಪ್ರಕಾರ ಬಂದ್ರೆ ನಾನು ಕಾನೂನು ಪ್ರಕಾರನ ಮಾತಾಡ್ತೀನಿ. ಇನ್ನು ಒಬ್ರಿಗೊಬ್ರಿಗೆ ಗೊತ್ತೈತಿ ಕಾನೂನು ಕಾಯ್ದೆ. ಹಿಂದಕ್ಕೆ ಎಲ್ಲಿ ಹೋಗಿದ್ಯವ್ವ? ಸೌಭಾಗ್ಯವ್ವ, ನಿನ್ನ ಗಂಡ ಸತ್ತಾಗ ಯಾರು ನೋಡಿದ್ರು ನಿನ್ನ? ನಿಮ್ಮ ಅಣ್ಣ ನೋಡಿದ. ಈಗ ಇಸಿರಿ ಬಂದತಿ. ಎಲ್ಲ ಕಟ್ಕೊಂಡು ಹೋಗಿ ತವ್ರ ಮನ್ಯಾಗಿಂದ ಈಗ ಮಾತಾಡಕ್ ಬಂದ್ಯೇನ? ಅಲ್ಲಿ ಜಡ್ಜಿನ ಮುಂದೆ ಕೇಳ್ತೇನೆ ನಡಿ. ಹೇಳಾಕ್ ಬಂದಾರ ಹೇಳಾಕ. ಏನು ಕೋಟಿಗೆ ಹೋಗ್ತಾರಂತ, ಕೋಟಿಗೆ ಹೋಗ್ರಿ, ಅಲ್ಲಿ ಹೇಳ್ತಾನಂತ. ನಾನು ಕೊಡೋದೆಲ್ಲ ಕೊಟ್ಟಿ, ಮಾಡೋದೆಲ್ಲ ಮಾಡೀವಿ, ಇನ್ನೇನೈತಿ? ಕೊಡ್ರಿ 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 ಅಂತ ಎಲ್ಲಿ ಮಟ್ಟ ಕೊಡೋದು ನಿಮ್ಗೆ ಮಕ್ಕಳಿಗೆ? ಏನವ ಪ್ರೀತಿಯಿಂದ.